ಗಣಪತಿಯನ್ನ ನಾವು ಆರಾಧನೆ ಮಾಡ್ತೀವಿ ಇತ್ಯರ್ಥ. ಗಣೇಶನ ಆರಾಧನೆನ ಬಹಳ ವಿಶೇಷವಾಗಿರ್ತದ. ಗಣಪತಿ ಆರಾಧನೆ ಉಳಿದ ದೇವರಿಗಿಂತಲ ಅವರಿವರೆನ್ನದೇ ಯಾವುದೇ ಜಾತಿ ಮತಗಳ ಗೋತ್ರಗಳನ್ನ ಎಣಿಸಲಾರ್ದ ಎಲ್ಲರೂ ಕೂಡ ಆಚರಣೆ ಮಾಡುವಂತ ಏಕೈಕ ಹಬ್ಬ ಅಂದ್ರೆ ಇದು ಒಂದು ತರಹವಾಗಿ ಗಣಪತಿ ಹಬ್ಬ. ಇಷ್ಟೊಂದು ಖುಷಿ ಇರ್ತದ. ಬಹುಶಃ ನಮ್ಮ ಯುವಕರು ಇದರಲ್ಲಿ ಪಾಲ್ಗೊಳ್ಳುವಷ್ಟು ಬೇರೆ ಯಾವುದಕ್ಕೂ ಪಾಲ್ಗೊಳ್ಳಕ್ಕಿಲ್ಲ. ಪಾಲ್ಗೊಳ್ಳುವಂತ ಯುವಕರಲ್ಲಿ ಇಂಥ ಹುಮ್ಮಸ್ಸಿರ್ತದ. ಗಣಪತಿ ಹಬ್ಬ ಬಂತಂದ್ರ ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ಎಲ್ಲರಿಗೂ ಕೂಡ ಗೌರಿ ಗಣೇಶನ ಹಬ್ಬ ಬಹಳ ಒಂದು ತರಹವಾಗಿ ಯಾವುದೇ ಒಂದು ಜಾತ್ರೆ ಉತ್ಸವಕ್ಕೆ ಎಲ್ಲಿ ಪಾಲ್ಗೊಳ್ತೀವಿ ಅದಕ್ಕಿಂತ ಹೆಚ್ಚಿನದಾದಂತ ಮೆರಗನ್ನ, ಅಂತಹ ಸಂತೋಷವನ್ನ, ಅಷ್ಟೇ ಖುಷಿಯನ್ನು ನಮಗೆಲ್ಲ ಕೊಡುವಂತ ಹಬ್ಬ. ಈಗ ಒಂದು ಗಣೇಶನ ಹಬ್ಬದಲ್ಲಿ ಒಂದು ಹಾಸ್ಯ ಸಂಗೀತ ಸಿಂಚನವನ್ನ ಹಮ್ಮಿಕೊಂಡು ಬರ್ಬೇಕನ್ನುವಂತ ವಿಚಾರವನ್ನ ಯುವಕರೆಲ್ಲ ಮಾಡ್ಕೊಂಡಾಗ ನಮ್ಮಲ್ಲಿ ಅನಂತ ರೀತಿಯ ಕಾರ್ಯಕ್ರಮಗಳನ್ನ ನಾವು ಮಾಡ್ತಿರ್ತೀವಿ. ಅನೇಕ ರೀತಿಯ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಪಾಲ್ಗೊಳ್ತೀವಿ. ಕಾರ್ಯಕ್ರಮಗಳನ್ನು ಮಾಡುವಂತ ಉದ್ದೇಶ ಒಡೆದಂತ ಮನಸ್ಸನ್ನು ಒಂದು ಮಾಡ್ಲಿಕ್ಕೆ ವಿನಃ ಮನಸ್ಸುಗಳನ್ನು ಒಡಿಲಿಕ್ಕೆ ಯಾವುದೇ ಕಾರ್ಯಕ್ರಮಗಳಲ್ಲ. ಯಾವಾಗ ಮನಸ್ಸೆಲ್ಲವೂ ಕೂಡ ಒಂದಾಗ್ತದ, ಒಂದಾದಾಗ ನಮಗೆ ಯಾವುದೇ ತರಹದ ಸುಖಕ್ಕೆ ಯಾವುದೇ ಕೊರತೆನೂ ಇರಂಗಿಲ್ಲ. ಅವಾಗ ಪರಮಾತ್ಮ ತನ್ನಿಂತಾನ ಒಳ್ಳೆ ರೀತಿ ಮಳೆ ಬೆಳೆಗಳನ್ನೆಲ್ಲ ಕೊಡ್ತಾನ, ಆಯುರ ಆರೋಗ್ಯ ಭಾಗ್ಯ ಕೊಡ್ತಾನ. ಇವತ್ತಿನ ಯುವಕ ಸಂಘದ ಎಲ್ಲ ಯುವಕರು ಬಹಳ ಸುಂದರವಾಗಿ ಏನ್ ಒಂದು ಕಾರ್ಯಕ್ರಮ ಮಾಡ್ಲಾಕತ್ತಾರ ಅಂದ್ರೆ ಈ ಕಾರ್ಯಕ್ರಮಕ್ಕ ಯಾವ್ಯಾವ್ದೋ ತರಹದ ಅತಿಥಿ ಅಭ್ಯಾಗತರೆಲ್ಲ ಬಂದಾಗ ಇವತ್ತು ಅನ್ನದಾನಿಗಳು ಬಂದ್ರು, ಸವಿನೆನಪನ್ನು ಕೊಟ್ರು. ಯಾರ್ಯಾರು ಏನೇನು ತರಹದ ತಮ್ಮ ಶಕ್ತಿ ಮೀರಿ ಅನೇಕಗಳನ್ನ ತಮ್ಮನೇನ್ರಲ್ಲ ಒಂದ್ ಸ್ವಲ್ಪ ಸುಮ್ಮನೆ ಇರ್ರಿ, ಒಂದ್ ಅನೇಕ ತರಹದ ಸೇವೆಗಳನ್ನ ತಮಗೆಲ್ಲರಿಗೂ ಮಾಡಿಕೊಟ್ಟಾರ. ಈ ಸೇವೆಯನ್ನು ಏನ್ ಎದಕ್ಕೆ ಮಾಡಿಕೊಡ್ಲಾಕತ್ತಾರ ಅಂದ್ರೆ ನಾವು ಮಾಡುವಂತಹ ಕಾರ್ಯಕ್ರಮ ಅವರೆಲ್ಲರ ಮನಸ್ಸಿಗೆ ಬಂದದ. ಇವತ್ತು ಮಾಡುವಂತಹ ಅನ್ನದಾನದೊಳಗೆ ಇಷ್ಟೊಂದು ತರಹವಾಗಿ ನಾವೆಲ್ಲರೂ ಮನೆಯಲ್ಲಿ ಸಾಕಷ್ಟು ರೀತಿ ಅನ್ನವನ್ನು ಎಲ್ಲಾ ರೀತಿ ಮಾಡ್ಕೊಂಡಿದ್ದೀವಿ. ಬಹಳ ಹದಭರಿತವಾಗಿ ಏನೆಲ್ಲ ಮಾಡಿವಂದ್ರ ಯಾವಾಗ ಅದು ಸದ್ಗುರುನಾಥನ ಗಣೇಶನ ಪ್ರಸಾದ ಅಂತ ಬಂದಾಗ ನಮಗೆ ಯಾವುದೂ ಕೂಡ ಸಿಹಿ ಉಪ್ಪು ಸಪ್ಪ ಏನು ಗೊತ್ತಾಗುದಿಲ್ಲ, ಪ್ರಸಾದ ಅನ್ನುವಂತಹ ಭಾವ ಬರ್ತದ. ಈ ಪ್ರಸಾದಿಕ ಭಾವವನ್ನು ಮೂಡಿಸ್ಲಿಕ್ಕಾಗಿ ಇಂಥ ಹಬ್ಬ ಜಾತ್ರೆ ಅನೇಕ ಹರಿದಿನಗಳೆಲ್ಲ ಬರುವಂತವು. ಇವತ್ತು ನಮ್ಮಲ್ಲಿ ಯಾವಾಗ ಪ್ರಾಸಾದಿಕವಾದಂತಹ ಬುದ್ಧಿ ಬರ್ತದ, ಈ ಪ್ರಾಸಾದಿಕವಾದಂತಹ ಬುದ್ಧಿ ಅದಕ್ಕ ನಮ್ಮೆಲ್ಲ ದಾ ಅನೇಕ ತರಹದ ಶರಣ ಹಾಡ್ಕೊಂಡ್ ಬಂದ್ರು. ಈ ಜಗತ್ತಿಗೆ ನಾವು ಬರಬೇಕಾದ್ರೆ ಏನನ್ನ ತರ್ಲಿಕ್ಕಾಗಿಲ್ಲ, ತರುವಂತ ಸಾಧ್ಯತೆನೂ ಇಲ್ಲ. ಈ ಜಗತ್ತಿಗೆ ಬರಂದಂತ ನಮಗ ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ. ಈ ಮನುಷ್ಯ ಏನನ್ನ ಜಗತ್ತಿಗೆ ತರ್ಲಾಕಾಗಿಲ್ಲ, ಬರಬೇಕಾದ್ರೂ ಕೂಡ ಬತ್ಲಾಗಿ ಬಂದಾನ, ಹೋಗುವಾಗೂ ಕೂಡ ಬತ್ಲಾಗಿ ಹೋಗ್ತಾನ. ಇದ್ರ ಮಧ್ಯದಲ್ಲಿ ಏನಾರ ಗಳಿಸ್ತೀವಂದ್ರ ಒಳ್ಳೆ ಒಂದು ಕೀರ್ತಿ, ಒಳ್ಳೆ ಹೆಸರ, ನಮ್ಮ ಉಸಿರು ಎಲ್ಲರದು ನಿಂತ ಹೋಗ್ತದ ಒಂದಲ್ಲ ಒಂದು ದಿವಸ.
ಉಸಿರು ಯಾವಾಗ ನಿಲ್ತದ, ಪರಂತು ಉಸಿರು ನಿಂತ ಮೇಲೂ ಕೂಡ ಇವತ್ತು ನಮ್ಮ ಹೆಸರು ಯಾವಾಗ ಇರ್ತದ ಅಂದ್ರ ಅವ್ರು ಮಾಡುವಂತ ಒಳ್ಳೆ ಕಾರ್ಯ, ಅವ್ರು ಮಾಡಿರುವಂತಹ ಪರೋಪಕಾರ, ಅವ್ರು ನಡೆದು ಬಂದಂತಹ ಪಥಗಳೇನದಾವ, ಇವತ್ತು ಎಂತೆಂಥವರದ ಒಂದು ಕೀರ್ತಿಗಳನ್ನ ನಾವೆಲ್ಲ ಕೇಳ್ತೀವಿ. ಯಾವುದೇ ಪ್ರಾಂತದಲ್ಲಿ ಎಲ್ಲೋ ಜನ್ಮ ಮಾಡಿ ಏನೂ ಇಲ್ಲದೆ ಇರುವಂತ ಈ ಒಂದು ಗ್ರಾಮಕ್ಕೆ ಗಾಳೇಶ್ವರ ಅಜ್ಜವರು ಬಂದು ನೆಲೆಸ್ಯಾರಂತ ಇವತ್ತು ಗಾಳೇಶ್ವರ ಮಠ Tondikatti ಅನ್ನುವಂತ ಹೆಸರು ಎಲ್ಲಾ ಕಡೆ ಪ್ರಖ್ಯಾತಿ ಪಡೆದದು. ಎದರಿಂದ ಅಲ್ಲ, ಅವರು ಮಾಡಿರುವಂತಹ ತಪಸ್ಸು, ಅವರ ಆಶೀರ್ವಾದ. ಇವತ್ತಿಗೂ ಕೂಡ ಒಂದು ಎಲ್ಲ ತರಹದ ಆಶ್ಚರ್ಯಭರಿತವಾದ ನಮ್ಮನ್ನೆಲ್ಲ ಜೀವನ ನೋಡ್ತೀವಿ. ಎಷ್ಟೋ ತರಹದ ಭಕ್ತರೆಲ್ಲ ಬಂದು ಹೋಗ್ತಾರ ಅಂದ್ರ ಇದಕ್ಕೆ ಯಾರು ಏನು ಮಾಡ್ತಾ ಇಲ್ಲ. ಗಾಳೇಶ್ವರ ಅಜ್ಜ ಅವರ ಒಂದು ವಿಶೇಷವಾದಂತಹ ಆಶೀರ್ವಾದದ ಅವರ ಒಂದು ಈ ಒಂದು ರಂಗ ಸಜ್ಜಿಕೆ ಇದರಲ್ಲಿ ನಾವೆಲ್ಲ ಸೇರ್ಕೊಂಡಿವಿ. ಇವತ್ತೊಂದು ಸಂಗೀತ ಕಲಾ ಸಿಂಚನವನ್ನ ಅಥವಾ ಅನೇಕ ತರಹವಾದಂತಹ ಹಾಡುಗಳನ್ನ, ಅನೇಕ ತರಹದ ಹಾಸ್ಯಪ್ರದವಾದಂತವುಗಳನ್ನ ನಾವೆಲ್ಲ ಕೇಳಕ್ ಹೊರಟಿವಿ ಅಂದ್ರ ಇದು ಹಿಂದಿರುವಂತ ಉದ್ದೇಶ. ಇವತ್ತು ಅನಂತ ರೀತಿಯಲ್ಲಿ ಗಣಪತಿಯನ್ನು ಆರಾಧನೆ ಮಾಡ್ಲಾಕತ್ತೀವಿ. ಒಂದು ಪ್ರೀತಿ ಪ್ರೇಮ ಉತ್ಸಾಹದಲ್ಲಿ ನಾವೆಲ್ಲ ತೊಡಗೀವಿ. ಬಹುಶಃ ಕಾರ್ಯಕ್ರಮಗಳ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಬಹಳ ವಿಶೇಷವಾದಂತಹ ಕಾರ್ಯಕ್ರಮ ಜರಕ್ ಬರ್ತಾ ಇದಾವ. ಬಹುಶಃ ಇನ್ನೊಂದು ಎರಡ್ ಮೂರು ತಿಂಗಳೊಳಗ ಮತ್ತೆ ಗಾಳ್ಯಪ್ಪನ ಜಾತ್ರೆನೂ ಬಂದದ. ಮಾಡುವಂತ ಕಾರ್ಯಕ್ರಮಕ್ಕೆ ಕೊರತಿಲ್ಲ. ಯಾಕೆ ಕೊರತಿಲ್ಲ ಅಂದ್ರ ನೀಡುವಂತಹ ದಾನಿಗಳಿದ್ದು ಕೇಳುವಂತಹ ಪ್ರೇಕ್ಷಕರಿರುವಾಗ ಮಾಡುವಂತ ಕಾರ್ಯಕ್ರಮ ಹಗಲು ರಾತ್ರಿ ಎಲ್ಲ ಮಾಡುವಂತ ಉಲ್ಲಾಸ ಇರ್ತದ. ಎಲ್ಲ ಪಾಲ್ಗೊಂಡಂತಹ ಸಭಿಕರಿಗೂ, ಎಲ್ಲ ಕಲಾ ಪ್ರೇಕ್ಷಕರಿಗೂ, ದಾನವನ್ನು ಮಾಡಿದಂತಹ ಮಹಾದಾನಿಗಳಿಗೂ ಹಾಗೂ ಈ ಒಂದು ಯುವಕ ಸಂಘದವರಿಗೂ ಕೂಡ ಸದ್ಗುರು ಅವಧೂತ ಗಾಳೇಶ್ವರ ಗಣೇಶ ಯಾವತ್ತೂ ಕೂಡ ಆಯುರಾರೋಗ್ಯ ಭಾಗ್ಯ ಕೊಡ್ಲಿ. ನಾವೆಲ್ಲರೂ ಏನು ಪ್ರಾರ್ಥನೆ ಮಾಡೋಣ, ನಮಗೆಲ್ಲರಿಗೂ ಕೂಡ ವರ್ಷಕ್ಕಿಂತಲೂ ಈ ವರ್ಷ ಒಳ್ಳೆ ಮಳೆ ಆಗ್ಯದ. ಇನ್ನೂ ಹೆಚ್ಚಿನ ಮಳೆ ಬಂದ್ಗೆ ಮಳೆ ಚಂದಾಗಿ ಬಿದ್ದು ಒಳ್ಳೆ ಬೆಳೆ ಬರ್ಲಿ, ಯಾವುದೇ ರೋಗ ರುಜಿನಗಳ ಬರ್ದಂಗ. ಇವತ್ತು ನಾವು ವಿನಾಯಕ ಆ ಲೋಕಕ್ಕೆ ಹೋದ ಮ್ಯಾಲ ಆ ಶಿವಪಾರ್ವತಿಯನ್ನು ಕುರಿತು ಏನಾರು ಹೇಳ್ತಾನಂದ್ರ ಭೂಲೋಕಕ್ಕೆ ಒಳ್ಳೇದು ಮಾಡುವಂತ ಸಂದೇಶವನ್ನು ನಮ್ಮ ಗ್ರಾಮದಿಂದ ಹೊತ್ತು ನಮ್ಗೆಲ್ಲರಿಗೂ ಸಕಾಲಕ್ಕೆ ಮಳೆ ಬೆಳೆಗಳನ್ನ ಇತ್ತು ರಕ್ಷಿಸಲಿ ಅಂತ ಪ್ರಾರ್ಥನೆ ಮಾಡಿ ಎಲ್ಲ ಯುವಕ ಸಂಘದ ಯುವಕರಿಗೂ ಕೂಡ ಹಾರ್ದಿಕ ಅಭಿವಂದನೆ ಸಲ್ಲಿಸ್ತಾ ಈ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಓಂ ಶಾಂತಿ.